ಕರ್ನಾಟಕ ರಾಜ್ಯದಲ್ಲಿ ಈಗ ಡಿಜಿಟಲ್ ಮತಾಂತರ ಅಂದರೆ ವಿಸಿಟಿಂಗ್ ಕಾರ್ಡ್ ಕೊಟ್ಟು ಮತಾಂತರ ಮಾಡುವಂಥ ಕುತಂತ್ರ ನಡೀತಾ ಇದೆ. ಬೇಗೂರಿನ ಪೋಸ್ಟ್ ಆಫೀಸ್ನಲ್ಲಿ ಒಬ್ಬ ಕ್ರೈಸ್ತ ಮಹಿಳೆ J W dot O R G ಅಂತೇಳಿ ಒಂದು ಆ, ಕ್ರೈಸ್ತ ಮಿಷನರಿ ಸಂಘಟನೆಯವರು ವಿಸಿಟಿಂಗ್ ಕಾರ್ಡ್ ಕೊಟ್ಟು ನಿಮ್ಮ ಸಮಸ್ಯೆಗಳಿಗೆ ಈ ಒಂದು ವಿಸಿಟಿಂಗ್ ಕಾರ್ಡ್ನಿರೋ ವೆಬ್ಸೈಟ್ಗೆ ಭೇಟಿ ಕೊಡಿ, ನಿಮ್ಮ ನೌಕರಿ ಇಲ್ಲ ಅಂದರೆ ನೌಕರಿ ಸಿಗತ್ತೆ, ಕಾಯಿಲೆ ಸಮಸ್ಯೆ ಇದ್ದರೆ ಗುಣ ಆಗತ್ತೆ ಅಂತೇಳಿ ಮತಾಂತರ ಮಾಡ್ತಾ ಇರುವಂಥದ್ದು ಗಮನಕ್ಕೆ ಬರ್ತಾ ಇದೆ. ಆ ವೆಬ್ಸೈಟಿಗೆ ಭೇಟಿ ಕೊಟ್ಟಾಗ ಆ ವೆಬ್ಸೈಟ್ನಲ್ಲಿ ಹಿಂದೂ ಧರ್ಮದ ವಿರುದ್ಧ ಯ- ಮತ್ತು ಕಾನೂನು ಸುವ್ಯವಸ್ಥೆಗೆ ಹಾಳಾಗುವಂಥ, ರಿಲಿಜಿಯಸ್ ಸೆಂಟಿಮೆಂಟ್ಗೆ ಹರ್ಟ್ ಆಗುವಂಥ, ಅಮಾಯಕರನ್ನ ಕ್ರೈಸ್ತವ ಮತಕ್ಕೆ ಮತಾಂತರ ಮಾಡುವಂಥ ಅನೇಕ ಅಂಶಗಳು ಗಮನಕ್ಕೆ ಬರ್ತಾ ಇದೆ. ಯೇಸು ಕ್ರಿಸ್ತ ಈಗಾಗಲೇ ದೇವರ ರಾಜ್ಯವನ್ನು ಸ್ಥಾಪನೆ ಮಾಡಿದ್ದಾನೆ. ಅವನು ಮನುಷ್ಯ ನಿರ್ಮಿತ ಎಲ್ಲ ಆ, ಸರ್ಕಾರವನ್ನು ನಾಶ ಮಾಡಿ ಯೇಸು ಕ್ರಿಸ್ತನ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿ ಫಾಲ್ಸ್ ರಿಲಿಜನ್ನ ನಾಶ ಮಾಡ್ತಾನೆ. ಹಾಗಾಗಿ ಅವನು ಎಲ್ಲ ಕಾಯಿಲೆಗಳನ್ನು ಗುಣ ಮಾಡ್ತಾನೆ ಮತ್ತು ಎಲ್ಲ ಸಮಸ್ಯೆಗಳಿಗೆ ಯೇಸು ಕ್ರಿಸ್ತನನ್ನೇ ಆರಾಧನೆ ಮಾಡಬೇಕು, ಅವನನ್ನು ನಂಬದವರನ್ನು ನಾಶ ಮಾಡ್ತಾನೆ. ಈ ರೀತಿಯಲ್ಲಿ ಅಮಾಯಕರನ್ನ ಆ, ಮೋಸಗೊಳಿಸಿ, ಆ, ಅವರ ಭಾವನೆಯನ್ನು ಕೆರಳಿಸಿ ಮತಾಂತರ ಮಾಡುವಂಥ ಕುತಂತ್ರ ಇವತ್ತು ಡಿಜಿಟಲ್ ವಿಸಿಟಿಂಗ್ ಕಾರ್ಡ್ ಮೂಲಕ ನಡೀತಾ ಇದೆ. ನಮ್ಮ ರಾಜ್ಯದಲ್ಲಿ ಮತಾಂತರ ನಿಷೇಧ ಕಾಯ್ದೆ ಇರುವಾಗ ಈ ರೀತಿ ಮಾಡುವಂಥದ್ದು ಕಾನೂನು ಪ್ರಕಾರ ಅಪರಾಧ ಇದೆ. ಅಷ್ಟೇ ಅಲ್ಲ, ಡ್ರಗ್ಸ್ ಆ್ಯಂಡ್ ರೆಮಿಡೀಸ್ ಆ್ಯಕ್ಟ್ ಪ್ರಕಾರ ಇದು ಗಂಭೀರ ಅಪರಾಧ ಇದೆ. ಆ್ಯಂಟಿ ಸೂಪರ್ಸ್ಟಿಷಿಯಸ್ ಆ್ಯಕ್ಟ್ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿರುವಾಗ ಈ ಥರ ಮೂಢನಂಬಿಕೆಗಳನ್ನು ಹೇಳಿ, ಪ್ರಾರ್ಥನೆಯಿಂದ ರೋಗ ಗುಣ ಆಗತ್ತಂತೆ ಹೇಳಿ ಮೋಸ ಮಾಡುವಂಥದ್ದು ಅದರ ಪ್ರಕಾರ ಅಪರಾಧ ಇದೆ. ರಾಜ್ಯ ಸರ್ಕಾರ ಈ ವಿಷಯದ ಮೇಲೆ ಗಂಭೀರವಾಗಿ ತನಿಖೆಯನ್ನು ಮಾಡಬೇಕು, ತಪ್ಪಿತಸ್ಥರ ಮೇಲೆ ಕಠಿಣ ಕಾನೂನು ಕ್ರಮವನ್ನು ಜರುಗಿಸಬೇಕಂತೇಳಿ ಹಿಂದೂ ಜನಜಾಗೃತಿ ಸಮಿತಿ ಆಗ್ರಹ ಮಾಡ್ತಾ ಇದೆ.